ನಾನು ನಗುನಗುತ್ತಾ ಖುಷಿಯಿಂದ ಇರಬೇಕು, ನೀವು ಖುಷಿಯಿಂದ ಇರಬೇಕು. ಅದಕ್ಕೇನು ಮಾಡೋಣ? ದೂರದಲ್ಲಿ ಮೊಳಗುತ್ತಿದೆ ಕೇಳ್ ಮೃತ್ಯುಪಟಹ. ಸಾವು ಯಾವ ಕ್ಷಣದಲ್ಲಿ ಬಂದು ಎರಗುತ್ತೋ ಗೊತ್ತಿಲ್ಲ ನಮಗೆ. ಒಂದು ಸಮಗ್ರ ಮಾನವ ಇತಿಹಾಸದ ಹಿನ್ನೆಲೆಯಲ್ಲಿ ರಚಿಸೋದು ಅಷ್ಟು ಸುಲಭ ಅಲ್ಲ. ಶಿಕ್ಷಣ ಮಾಧ್ಯಮವಾಗಿ ಕನ್ನಡವೇ ಸರ್ವಶ್ರೇಷ್ಠ ಅನ್ನೋದರಲ್ಲಿ ಏನೂ ಅನುಮಾನ ಇಲ್ಲ. ಆದರೆ ನಾವು ತಿಳ್ಕೋಬೇಕಾದ ಸತ್ಯ ಅಂದರೆ, ಬದುಕು ಅಂದರೆ ಶಿಕ್ಷಣ ಮಾತ್ರ ಅಲ್ಲ. ಹಾಗಾಗಿ ನನ್ನ ಲೆಕ್ಕದಲ್ಲಿ 8 ಗಂಟೆಗಳ ಕಾಲ ಏನು ನಿಮ್ಮ ಅಧಿಕೃತ ಅವಧಿ ಇದೆ, ಅಲ್ಲಿ ಕತ್ತೆ ಥರನೇ ಮಾಡಿ ನೀವು ಒಂದು ನಿಮಿಷವನ್ನು ವ್ಯರ್ಥ ಮಾಡಬೇಡಿ.
ಸಾಹಿತಿಗಳೊಂದಿಗೆ ಸಾಧಕರೊಂದಿಗೆ ನಡೆಸುವಂಥ ಈ ಮಾತುಕತೆಯ ಮುಂದುವರೆದ ಭಾಗವಾಗಿ ನಮ್ಮ ಜೊತೆ ಈ ನಾಡು ಕಂಡ ಭಾಳ ಅಪರೂಪದ ವೈದ್ಯರು ಮತ್ತು ಬರಹಗಾರರು ಡಾಕ್ಟರ್ nasomeshwara ಅವರು ಇವತ್ತು ನಮ್ಮ ಜೊತೆ ಮಾತುಕತೆಗೆ ಆಗಮಿಸಿದ್ದಾರೆ. ನಾನು ಪ್ರಪ್ರಥಮವಾಗಿ ಡಾಕ್ಟರ್ nasomeshwara ಅವರಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವದ ಹಾಗೂ ಆತ್ಮೀಯವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ನಡೆದಾಡುವ ಗ್ರಂಥಾಲಯ ಅಂತಲೇ ಕರೀತಾರೆ. ಹಲವು ವಿಷಯಗಳ ಬಗ್ಗೆ ಮಾಹಿತಿ, ಹಲವು ವಿಷಯಗಳ ಬಗ್ಗೆ ಆಳವಾದ ಜ್ಞಾನ ಮತ್ತು ಅದನ್ನು ಇನ್ನೊಬ್ಬರಿಗೆ ಹೇಳುವಂಥ ಒಂದು the way in which he reaches the audience, ಇವೆಲ್ಲ ಬಹಳ ಅನನ್ಯವಾಗಿರುವಂಥದ್ದು. ನಡೆದಾಡುವ ಗ್ರಂಥಾಲಯ ಅಂತ ನಾವು ಹೇಳ್ತಾ ಇರಬೇಕಾದ್ರೆ ಇದು ಒಂದು ಪುಸ್ತಕದ ಅಂಗಡಿ, ಇದು ಪ್ರಜ್ಞಾ ಪುಸ್ತಕ ಮಳಿಗೆ shimogga ದಲ್ಲಿ. ಈ ಪುಸ್ತಕ ಮಳಿಗೆಯಲ್ಲಿ ತಮ್ಮ ಜೊತೆ ಮಾತುಕತೆ ಆಡುವಂಥದ್ದು ಬಹಳ ವಿಶೇಷ ಅಂದ್ಕೊಳ್ತೇನೆ. ಈ ಕಾರ್ಯಕ್ರಮ ಆಗ್ತಾ ಇರುವಂಥದ್ದು ಕಳೆದ ಸುಮಾರು 75 ವರ್ಷಗಳಿಂದ shimogga ದ IMA 10 ಹಲವು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಈಗ ಅದಕ್ಕೆ 75ರ ಸಂಭ್ರಮ. ಈ ನಿಟ್ಟಿನಲ್ಲಿ ತಾವು IMAಯ ಈ ಇಡೀ ವರ್ಷದ ಕಾರ್ಯಕ್ರಮದ ಉದ್ಘಾಟನೆಗೆ ತಾವು ಆಗಮಿಸಿದ್ದೀರಿ. ಈ ಒಂದು ಸಂದರ್ಭವನ್ನು ನಾವು ಉಪಯೋಗಿಸ್ಕೊಂಡು ಈ ಮಾತುಕತೆಗೆ ತಮ್ಮನ್ನು ಆಹ್ವಾನಿಸಿದ್ದೇವೆ. ತಾವು ಬಂದಿದ್ದೀರಿ, ಭಾಳ ಸಂತೋಷ ಸರ್. ಮತ್ತೊಮ್ಮೆ ತಮ್ಮನ್ನು ನಾನು ಸ್ವಾಗತ ಬಯಸ್ತಾ, ನನಗೆ ಆರಂಭದಲ್ಲಿ ನನಗೆ ಭಾಳ ಮುಖ್ಯವಾಗಿ ನನಗೆ ಕೇಳಲೇಬೇಕಾಗಿರುವಂಥ ಒಂದು ಕುತೂಹಲದ ಪ್ರಶ್ನೆ ಏನು ಅಂತ ಹೇಳಿದರೆ, ಸದ್ಯಕ್ಕೆ ನನಗೆ ಸೈನ್ಸ್ ಭಾಳ ಹತ್ತಿರ. ಯಾಕೆ ಅಂತ ಹೇಳಿದರೆ ವಿಥೌಟ್ ಸೈನ್ಸ್ ನಾನು ಇವತ್ತು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಟೆಕ್ನಾಲಜಿ ಇರ್ಬೋದು, ಸೈನ್ಸ್ ಇರ್ಬೋದು, ಏನೇ ಇರ್ಬೋದು, ಅದರ ಕೊಡುಗೆಗಳು ಅಪಾರವಾಗಿರುವಂಥದ್ದು. ಆದರೆ ನಾವು ಪೊಯಿಟಿಕ್ ಟ್ರೂತ್ ಅಂತ ಹೇಳಬೇಕಾದ್ರೆ ನೀವೊಬ್ಬ ರೈಟರ್ ಕೂಡ ಆಗಿರೋದ್ರಿಂದ pen is mightier than sword ಅಂತ ಹೇಳ್ತೇವೆ. ಇವೆರಡನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ ಮತ್ತು ಇವೆರಡೂ ಹುಡ್ಕೊಂಡು ಹೊರಟಿರುವಂಥ ಈ ಸತ್ಯದ ಅನ್ವೇಷಣೆ ಇದೆಯಲ್ಲ, ಇವುಗಳನ್ನು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ, ಹೇಗೆ ಕಂಡುಕೊಳ್ತೀರಿ ಅನ್ನುವಂಥದ್ದು.
ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ, ಯಾಕೆ ಬಂದಿದ್ದೇನೆ, ನನ್ನ ಬದುಕಿನ ಉದ್ದೇಶವೇನು, ನಾನು ಸತ್ತ ಮೇಲೆ ಎಲ್ಲಿ ಹೋಗ್ತೇನೆ, ಯಾರು ಇಲ್ಲಿಗೆ ಕರ್ಕೊಂಬಂದರು, ಯಾಕೆ ಕರ್ಕೊಂಬಂದರು, ಹೀಗೆ ಹಲವು ಪ್ರಶ್ನೆಗಳು ತನ್ನ ಬಗ್ಗೆ ಹುಟ್ಕೊಂಡು. ಹಾಗೆಯೇ ಸುತ್ತಮುತ್ತಲ ಜಗತ್ತಿನ ಬಗ್ಗೆ ಪ್ರಶ್ನೆಗಳು. ಬೆಳಗು ಅಂದ್ರೇನು, ರಾತ್ರಿ ಅಂದ್ರೇನು, ಚಂದ್ರ ಅಂದ್ರೇನು, ಸೂರ್ಯ ಅಂದ್ರೇನು, ಮಳೆ ಯಾಕೆ ಬರುತ್ತೆ, ಗುಡುಗು ಸಿಡಿಲು ಹೊಡೆದರೆ ಯಾಕೆ ಎಲ್ಲ ಹೊತ್ತಿಕೊಂಡು ಉರಿಯುತ್ತೆ, ತನ್ನ ಸುತ್ತಮುತ್ತಲಿನ ಬಗ್ಗೆಯೂ ಪ್ರಶ್ನೆಗಳು, ತನ್ನ ಬಗ್ಗೆಯೂ ಪ್ರಶ್ನೆಗಳು. ಇವನು ಪ್ರಶ್ನೆ ಕೇಳಬಹುದಷ್ಟೇ, ಉತ್ತರ ಕೊಡೋರು ಯಾರು? ಹಾಗಾಗಿ ಎಲ್ಲೋ ಒಂದು ಕಡೆಗೆ ತಾನೇ ಉತ್ತರಗಳನ್ನು ಕಂಡುಕೊಳ್ಳುವ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ದ. ಇದು ಬಹಳ ಮುಖ್ಯವಾದ ಅವನ ಲಕ್ಷಣ. ಇದರ ನಂತರದ್ದು ಏನು ಅಂದರೆ ಅನ್ವೇಷಣಾ ಮನೋಭಾವ. ಒಂದು ಕಡೆ ಇರಲ್ಲ ಮನುಷ್ಯ, ಅಲ್ಲೇನಿದೆ ಇಲ್ಲೇನಿದೆ ಹುಡುಕುವ ಕುತೂಹಲ. ಹಾಗಾಗಿ ಆಫ್ರಿಕಾದಲ್ಲಿ ಹುಟ್ಟಿದಂಥ ಮನುಷ್ಯ ಇವತ್ತು ಭೂಮಿಯ ಎಲ್ಲ ಮೂಲೆಗಳಲ್ಲೂ ವಾಸ ಮಾಡ್ತಾ ಇದ್ದಾನೆ. ಹೀಗೆ ಹರಡೋದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ ಅನ್ವೇಷಣಾ ಮನೋಭಾವ. ಮೊದಲನೇದು ತನ್ನ ಬಗ್ಗೆ ಕುತೂಹಲ, ಪ್ರಕೃತಿಯ ಬಗ್ಗೆ ಕುತೂಹಲ, ಅನ್ವೇಷಣಾ ಮನೋಭಾವ. ಈ ಮೂರೂ ವಿಚಾರಗಳು ಮನುಷ್ಯನ ಸರ್ವತೋಮುಖ ಪ್ರಗತಿಗೆ ಕಾರಣವಾಗಿದೆ. ಮನುಷ್ಯ ಇವತ್ತು ಚಂದ್ರನ ಮೇಲೆ ಹೆಜ್ಜೆ ಇಟ್ಟು ಮಂಗಳಕ್ಕೆ ಜಿಗಿದಿದ್ದಾನೆ ಅಂದರೆ ಆ ಸಾಧನೆಗಳ ಹಿಂದೆ ಇರೋದು ಈ ಮೂರು ಪ್ರಶ್ನೆ. ಹಾಗಾಗಿ ಮನುಷ್ಯ ಏನೆಲ್ಲ ಧಾರ್ಮಿಕ ಸಾಹಿತ್ಯವನ್ನು ರಚಿಸಿದ್ದಾನೆ, ಏನೆಲ್ಲ ಮನರಂಜನೆಯ ಸಾಹಿತ್ಯವನ್ನು ರಚಿಸಿದ್ದಾನೆ, ಇವೆರಡರ ಹಿಂದೆಯೂ ಇರೋದು ಈ ಮೂರೇ ಪ್ರಶ್ನೆಗಳು.
ನನಗನ್ಸುವಂಥದ್ದು ಹೆಚ್ಚಿನ ಸಂದರ್ಭಗಳಲ್ಲಿ ಬಾಹ್ಯದಲ್ಲಿರುವಂಥ ಸತ್ಯವನ್ನು ಅರಸಿಕೊಂಡು ಹೋಗುವಂಥದ್ದು ಮತ್ತು ಈ ಸಾಹಿತ್ಯ ಅನ್ನುವಂಥದ್ದು ಒಳಗಡೆ ಇರುವಂಥ ಸತ್ಯಗಳು, ಒಂದು ಇಂಟರ್ನಲ್ ಜರ್ನಿ ಅದು. ಈ ರೀತಿಯ ಒಂದು ಇಂಟರ್ನಲ್ ಜರ್ನಿ ಅಥವಾ ಈ ರೀತಿಯ ಒಂದು ಆಧ್ಯಾತ್ಮದ ಹುಡುಕಾಟದಲ್ಲಿ ಸಾಹಿತ್ಯದಿಂದ ಈ ಸಮಾಜವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನಾ? ಒಂದು ಸೇಯಿಂಗ್ ಇದೆ ಕನ್ನಡದಲ್ಲೂ ಕೂಡ, ಒಂದು ಹನಿ ಮಸಿ ಕೋಟಿ ಜನಕ್ಕೆ ಬಿಸಿ ಅಂತ. ಈ ರೀತಿಯ ಒಂದು ಬದಲಾವಣೆಯನ್ನು ಸಾಹಿತ್ಯದಿಂದ ನಮಗೆ ತರಲಿಕ್ಕೆ ಸಾಧ್ಯನಾ?
ಸಾಹಿತ್ಯ ಮತ್ತು ವಿಜ್ಞಾನ ಒಂದೇ ನಾಣ್ಯದ ಎರಡು ಮುಖ. ಅದನ್ನು ಹೇಳಲಿಕ್ಕೆ ಬಂದೆ. ನನ್ನ ಮುಂದಿನ ಈ ಮೂರು ಸಿದ್ಧಾಂತಗಳನ್ನು ತಮ್ಮ ಮುಂದೆ ಇಟ್ಟ ಮೇಲೆ ಮುಂದೆ ನಾನು ಹೇಳಬೇಕಾದದ್ದು ಏನಂದರೆ ಮನುಷ್ಯನ ಮಿದುಳಿನ ಬಗ್ಗೆ, ಮನುಷ್ಯನ ಮನಸ್ಸಿನ ಬಗ್ಗೆ. ಮನುಷ್ಯನ ಮಿದುಳಲ್ಲಿ ಎಡ ಅರೆಗೋಳ ಲೆಫ್ಟ್ ಹೆಮಿಸ್ಫಿಯರ್, ಬಲ ಅರೆಗೋಳ ರೈಟ್ ಹೆಮಿಸ್ಫಿಯರ್, ಎರಡು ಭಾಗ ಇದೆ. ಈ ಎಡ ಅರೆಗೋಳ ಲೆಫ್ಟ್ ಹೆಮಿಸ್ಫಿಯರ್ ಅನ್ನೋದು ತಾರ್ಕಿಕ ಮಿದುಳು, ವೈಜ್ಞಾನಿಕ ಮಿದುಳು, ಕಾರ್ಯಕಾರಣಗಳನ್ನು ಹುಡುಕುವಂಥ ಮಿದುಳು. ಹಣ್ಣು ಮರದಿಂದ ಕೆಳಗೆ ಬಿತ್ತು ಅಂದರೆ ಯಾಕೆ ಬಿತ್ತು? ಓ, ಗುರುತ್ವಾಕರ್ಷಣೆ. ಹೀಗೆ ಕಾರ್ಯಕಾರಣಗಳನ್ನು ಆಲೋಚಿಸುವಂಥ ಮಿದುಳಿನ ಭಾಗ. ಬಲಗಡೆ ಇರೋದು ಭಾವನಾತ್ಮಕ ಮಿದುಳು, ಇಮೋಷನಲ್ ಬ್ರೈನ್ ಅಂತ ನಾವು ಕರೀತೇವೆ. ಈ ಜಗತ್ತಿನ ಸೃಷ್ಟಿಯನ್ನು ಮಾಡಿ ಅದನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಒಂದು ಅತೀತ ಶಕ್ತಿ ಇದೆ. ಆ ಶಕ್ತಿ ನಮ್ಮನ್ನು ಕಾಪಾಡುತ್ತೆ. ಆ ಶಕ್ತಿಗೆ ಶರಣು ಹೋಗಬೇಕು, ಅದರ ವಿರುದ್ಧ ತಿರುಗಿ ಬೀಳಬಾರದು. ಹೀಗೆ ನನ್ನನ್ನು ಕಾಪಾಡುವವನು ಒಬ್ಬ ಇದ್ದಾನೆ ಅನ್ನೋ ನಂಬಿಕೆಯಿಂದ ಮುಂದುವರಿಯುವಂಥ ಮಿದುಳಿನ ಭಾಗ ಬಲ ಅರೆಗೋಳ. ಹಾಗಾಗಿ ಬಲ ಅರೆಗೋಳ ಯಾವತ್ತಿಗೂ ಭಾವನಾತ್ಮಕ ಸಾಹಿತ್ಯವನ್ನು ಸೃಷ್ಟಿ ಮಾಡ್ತಾ ಹೋಯಿತು. ಎಡ ಅರೆಗೋಳ, ಅವನಿದ್ದಾನ ಈ ಜಗತ್ತನ್ನು ನಿಯಂತ್ರಿಸುವವನು, ಎಲ್ಲಿದ್ದಾನೆ ಅವನು? ಇರಲಿ, ಅವನ ಪಾಡಿಗೆ ಅವನು, ಅವನ ಗೊಡವೆ ನನಗೆ ಬೇಡ, ನನಗೆ ಬೇಕಾದದ್ದು ಹಣ್ಣು ಯಾಕೆ ಮೇಲಿಂದ ಕೆಳಗೆ ಬಿತ್ತು. ಇದನ್ನು ನಮ್ಮ ಪ್ರಾಚೀನ ಭಾರತೀಯ ಪರಂಪರೆಗೆ ಹೋಯಿತು ಅಂದರೆ, ಚಾರ್ವಾಕರು ಅನ್ನೋ ಒಂದು ಪಂಥ ಏನಿತ್ತು, ಹೆಚ್ಚು ಕಡಿಮೆ ಅವರು ಹೀಗೇನೆ. ಅವರು ದೇವರ ಅಸ್ತಿತ್ವವನ್ನು ಇತ್ಯಾದಿಗಳೆಲ್ಲ ಅದೆಲ್ಲ ಬೇಕಿಲ್ಲಪ್ಪ ನನಗೆ, ನನ್ನ ಕಣ್ಣಿಗೆ ಏನು ಕಾಣುತ್ತೋ ಅದು ಸತ್ಯ, ನನಗೆ ಪುರಾವೆ ಬೇಕು. ಒಂದು ಕಾರ್ಯ ನಡೆದಿದೆ ಅಂದರೆ ಆ ಕಾರ್ಯ ನಡೆಯೋದಕ್ಕೆ ಏನು ಕಾರಣ ಅನ್ನೋದನ್ನು ನೀನು ಹೇಳಬೇಕು, ಆಗ ನಾನು ಒಪ್ತೇನೆ. ದೇವರು ಇದ್ದಾನೆ, ಅವನು ಕಾಪಾಡ್ತಾನೆ, ಅವನಿಗೆ ಕೋಪ ಬರೋ ಹಾಗೆ ನಡ್ಕೋಬಾರ್ದು. ಎಲ್ಲಿದ್ದಾನೆ ಅವನು? ಮೂಲತಃ ನನ್ನ ಕಣ್ಣಿಗೆ ಕಾಣ್ತಾ ಇಲ್ವಲ್ಲ, ಕಾಣದೇ ಇರೋದನ್ನು ಹೇಗೆ ನಂಬಲಿ?
ಪ್ರತ್ಯಕ್ಷವೋ ಪರೋಕ್ಷವೋ ಕಾಣಬೇಕು ನಮಗೆ. ಉದಾಹರಣೆಗೆ ಗಾಳಿ ಕಣ್ಣಿಗೆ ಕಾಣೋಲ್ಲ, ಆದರೆ ಬೀಸಿದಾಗ ನಮ್ಮ ಅನುಭವಕ್ಕೆ ಬರುತ್ತೆ, ಗಾಳಿ ತಂಗಾಳಿ ಬೀಸ್ತಾ ಇದೆ ಅಂತ. ಆರಂಭದಲ್ಲಿ ಚಿತ್ರಗಳನ್ನು ಬರೆದ, ಗುಹೆಗಳ ಗೋಡೆ ಮೇಲೆ, ಭಿತ್ತಿಯ ಮೇಲೆ ಚಿತ್ರಗಳನ್ನು ಬರೆದ. ಕಪ್ಪು ಬಿಳುಪು ಚಿತ್ರ ಅವನಿಗೆ ಹಿಡಿಸಲಿಲ್ಲ. ಕಪ್ಪು ಅವನಿಗೆ ಸಿಗ್ತಾ ಇದ್ದಿದ್ದು ಬೆಂಕಿ ಇದ್ದಿಲಿನಿಂದ. ಬಣ್ಣಗಳನ್ನು ಬಳಸಿದ್ರೆ ಹೇಗೆ? ಬಣ್ಣಗಳನ್ನು ಮಾಡ್ದ. ಆಮೇಲೆ ಅನ್ನಿಸ್ತು, ಯಾರಾದರೂ ಇದನ್ನು ನೋಡಬೇಕು ಅಂದರೆ ಇಲ್ಲಿ ಒಳಗೆ ಒಂದು ನೋಡಬೇಕಲ್ವ, ಎಲ್ಲರೂ ನೋಡೋ ಹಾಗೆ ಮಾಡೋದು ಹೇಗೆ? ಎಲ್ಲ ಜನ ಸೇರಿದಾಗ ಒಂದು ಕತೆ ಹೇಳ್ದ, ಒಂದು ಹಾಡು ಹೇಳ್ದ, ಕುಣಿದ. ಹೀಗೆ ನಾನಾ ರೀತಿಯ ಮಾಧ್ಯಮಗಳ ಮೂಲಕ ತನ್ನ ಭಾವನೆಗಳನ್ನು, ತನ್ನ ಬದುಕಲ್ಲಿ ತಾನು ಕಲಿತ ಪಾಠಗಳನ್ನು ಹೇಳೋಕ್ಕೆ ಶುರು ಮಾಡ್ದ. ಇದು ಮೌಖಿಕವಾಗಿ ಒಬ್ಬರಿಂದ ಒಬ್ಬರಿಗೆ ಹರಡೋಕ್ಕೆ ಶುರುವಾಯಿತು. ಹಾಗಾಗಿ ವೇದ ವಾಂಗ್ಮಯ ಅಂತ ಏನು ಕರಿತೇವೆ, ಅದು ಮೌಖಿಕವಾಗಿ ಹರಿದು ಬಂದಂಥ ಸಾಹಿತ್ಯ, ಬರೆದಿಟ್ಟಿರಲಿಲ್ಲ ಯಾರೂ. ಆದರೆ ಒಬ್ಬರು ಇನ್ನೊಬ್ಬರಿಗೆ ಹೇಳ್ಕೋತಾ ಬಂದರು. ನೆನಪಿನ ಶಕ್ತಿಯಿಂದ ತಲೆಮಾರಿನಿಂದ ತಲೆಮಾರಿಗೆ ವರ್ಗಾವಣೆ ಆಗಲಿಕ್ಕೆ ಶುರುವಾಯಿತು. ಘನಪಾಠಿಗಳು ಅಂತ ಹೇಳ್ತಾರೆ. ಬಹಳ ಬಹಳ ಕಠಿಣವಾದ ವಿಧಾನಗಳ ಮೂಲಕ ಅವರು ವೇದವನ್ನು ಅಭ್ಯಾಸ ಮಾಡ್ತಾರೆ. ಆ ಅಭ್ಯಾಸದಲ್ಲಿ ಒಂದು ಅಕ್ಷರವೂ ತಪ್ಪಾಗೋಲ್ಲ, ಅಷ್ಟು ಕರಾರುವಾಕ್ಕಾಗಿರೋದು. ಹಾಗಾಗಿ ವೇದಗಳಿಗೆ ಹೋದಾಗ ಈ ಎಡ ಅರೆಗೋಳಕ್ಕೆ ಸಂಬಂಧಪಟ್ಟದ್ದು, ಬಲ ಅರೆಗೋಳಕ್ಕೆ ಸಂಬಂಧಪಟ್ಟದ್ದು ಎರಡೂ ಮಾಹಿತಿ ನಿಮಗೆ ವೇದಗಳಲ್ಲಿ ಸಿಗುತ್ತೆ. ಆದರೆ ಹೆಚ್ಚಿನ ಜನ ಈ ಎಡ ಅರೆಗೋಳಕ್ಕೆ ಜೋತು ಬೀಳದೆ ಬಲ ಅರೆಗೋಳಕ್ಕೆ ಜೋತು ಬಿದ್ದದ್ದು ಅದು ವಿಪರ್ಯಾಸ ಅಂತೀರಾ ಅಥವಾ ಬದುಕು ಸರಾಗವಾಗಿ ನಡೆಯೋದಕ್ಕೆ, ಸಮಾಜ ಸುವ್ಯವಸ್ಥಿತವಾಗಿ ನಿರ್ಮಾಣಗೊಳ್ಳೋಕೆ ನೆರವಾಗೋದಕ್ಕೆ ಬಲ ಅರೆಗೋಳಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟರೆ ಅದು ಬೇರೆ ವಿಚಾರ. ಆದರೆ ಹೆಚ್ಚಿನ ಜನ ದೊಡ್ಡವರು ಏನು ಹೇಳ್ತಾರೆ ಅದನ್ನು ಅನುಸರಿಸೋದಷ್ಟೆ.
ಅಂದರೆ ಸಾಹಿತ್ಯ ಕೂಡ ಈಗ ಬಲ ಅರೆಗೋಳದ ಒಂದು
ಬಲ ಅರೆಗೋಳದ ಒಂದು ಫಲ ಅದು.
ಫಲ ಅದು. ಈ ನಿಟ್ಟಿನಲ್ಲಿ ನಾವು ಈ ವೈಚಾರಿಕ ಸಾಹಿತ್ಯ ಅಂತ ಹೇಳ್ತೀವಲ್ಲ, ಇದನ್ನು ನಾವು ಎಲ್ಲಿ ನಿಲ್ಲಿಸಬೇಕು?
ಇದು ಎರಡನ್ನೂ ಬೆರೆತುಕೊಂಡು ವೈಚಾರಿಕ ಸಾಹಿತ್ಯ ಅಂದಾಗ ಅಲ್ಲಿ ಕಾರ್ಯಕಾರಣಕ್ಕೂ ಅವಕಾಶ ಕೊಡ್ತೀರಿ, ಹಾಗೆಯೇ ಭಾವನೆಗಳಿಗೆ ಸಂಬಂಧಪಟ್ಟಂಥ ವಿಚಾರವನ್ನು ತಂದು ಕೊಡ್ತೀರಿ. ಅಲ್ಲಿ ಎರಡೂ ಇರುತ್ತೆ. ಆದರೆ ಚಾರ್ವಾಕರಾಗಲಿ ಆ ಪರಂಪರೆಯಲ್ಲಿ ಬಂದವರಾಗಲಿ ಅವರು ನೇರವಾಗಿ ಹೇಳ್ತಾರೆ. ಅವರು ಪುನರ್ಜನ್ಮ ಅನ್ನೋದು ಉಂಟಾ, ಪಾಪ ಪುಣ್ಯ ಇದರ ಬಗ್ಗೆ ದೊಡ್ಡ ಕಥೆ ಹೇಳ್ತೀರಿ.
ಪುಣ್ಯ ಮಾಡ್ತು ಅಂದರೆ ನಿಮಗೆ ಒಳ್ಳೆಯ ಜನ್ಮ ಸಿಗುತ್ತೆ ಅಂತ ಹೇಳ್ತೀರಿ. ಎಲ್ಲಿದೆ ಪುರಾವೆ? ಸತ್ತ ಮೇಲೆ ಸ್ವರ್ಗನೋ ನರಕನೋ ಕಂಡವರು ಯಾರು? ಹಾಗಾಗಿ ನನ್ನ ಅನುಭವಕ್ಕೆ ಬರದೇ ಇರತಕ್ಕಂಥ ವಿಚಾರಗಳನ್ನು ಹೇಳಬೇಡಿ. ಕೈಯ ರೊಕ್ಕವ ಕೊಂಡು ಮಿಕ್ಕ ಲೆಕ್ಕವನಳಿಸು, ದೂರದಲ್ಲಿ ಮೊಳಗುತ್ತಿದೆ ಕೇಳ್ ಮೃತ್ಯುಪಟಃ. ಕೈಯ ರೊಕ್ಕವ ಕೊಂಡು, ನನ್ನ ಕೈಯಲ್ಲಿ ಏನು ಹಣ ಇದೆಯೋ ಅದನ್ನು ಖರ್ಚು ಮಾಡಬೇಕು, ಮಾಡೋಕ್ಕೆ ಅವಕಾಶ ಇದೆ, ಸಾಧ್ಯತೆ ಇದೆ. ಬ್ಯಾಂಕಲ್ಲಿ ಎಷ್ಟಿದ್ರೆ ಏನಂತೆ, ಈ ಕ್ಷಣಕ್ಕೆ ಖರ್ಚು ಮಾಡಲಿಕ್ಕೆ ಬರುತ್ತಾ ಹಣ? ಅದು ಬರೋದಿಲ್ಲ. ಕೈಯ ರೊಕ್ಕವ ಕೊಂಡು ಮಿಕ್ಕ ಲೆಕ್ಕವನಳಿಸು, ದೂರದಲ್ಲಿ ಮೊಳಗುತ್ತಿದೆ ಕೇಳ್ ಮೃತ್ಯುಪಟಃ. ಸಾವು ಯಾವ ಕ್ಷಣದಲ್ಲಿ ಬಂದು ಎರಗುತ್ತೋ ಗೊತ್ತಿಲ್ಲ ನಮಗೆ. ಹಾಗಾಗಿ ಎಷ್ಟು ಸುಖವನ್ನು ಪಡೀಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಸುಖವನ್ನು ಪಡೋಣ, ಏನೂ ತಪ್ಪಿಲ್ಲ. ಹೀಗೆ ನಿರ್ಭೀತವಾಗಿ ಸುಖ ಪಡಿ.
ನನಗೆ ನಿಮ್ಮ ಹತ್ರ ಕೇಳಬೇಕಾಗಿರುವಂಥದ್ದು ಈ ವೈದ್ಯ ಸಾಹಿತ್ಯ ಅಂತ ಹೇಳ್ತೀವಿ. ಈ ವೈದ್ಯ ಸಾಹಿತ್ಯ ಅನ್ಬೇಕಾದ್ರೆ ವೈದ್ಯರ ಸಂವೇದನೆಗಳು ಅಂತ ನಾವು ತಿಳ್ಕೋಬೇಕು. ಯಾಕಂದ್ರೆ ದಲಿತ ಸಾಹಿತ್ಯ ಅನ್ಬೇಕಾದ್ರೆ ದಲಿತರ ಸಂವೇದನೆಗಳು, ಮುಸ್ಲಿಂ ಸಾಹಿತ್ಯ ಅನ್ಬೇಕಾದ್ರೆ ಮುಸ್ಲಿಮರ ಸಂವೇದನೆಗಳು ಅಲ್ಲಿ ವ್ಯಕ್ತ ಆಗಿರುತ್ತೆ. ಈ ವೈದ್ಯ ಸಾಹಿತ್ಯ ಅನ್ಬೇಕಾದ್ರೆ ಒಂದು ಕನ್ಫ್ಯೂಷನ್ ಏನು ಅಂತ ಹೇಳಿದರೆ, ಅವರು ಆರೋಗ್ಯದ ಬಗ್ಗೆ ಹೆಚ್ಚು ಬರೀತಾರೆ, ದೇಹದ ಆರೋಗ್ಯದ ಬಗ್ಗೆ ಹೆಚ್ಚು ಬರೀತಾರೆ, ಅದನ್ನು ನಾನು ವೈದ್ಯ ಸಾಹಿತ್ಯ ಅಂತ ಹೇಳಬೇಕು. ಅಥವಾ ವೈದ್ಯರೇ ಬರೆಯುವಂಥ ಕ್ರಿಯೇಟಿವ್ ಲಿಟ್ರೇಚರ್, ಅದನ್ನು ನಾನು ವೈದ್ಯ ಸಾಹಿತ್ಯ ಅಂತ ಹೇಳಬೇಕು. ಅಥವಾ ವೈದ್ಯರ ಸಂವೇದನೆಗಳು ಅಂತ ಏನಾದರೂ ಇರೋದು ಅಂತ ಆಗೋದಾದರೆ ಅದರ ಅಭಿವ್ಯಕ್ತಿನ ಅದು.
ವೈದ್ಯ ಸಾಹಿತ್ಯ ಅಂದರೆ ಒಬ್ಬ ಮನುಷ್ಯ ಆರೋಗ್ಯವಾಗಿ ತನ್ನ ಬದುಕನ್ನು ನಡೆಸೋದಕ್ಕೆ ಅಗತ್ಯವಾದ ಜೀವನ ಶೈಲಿ ಏನಿದೆ ಅದರ ಬಗ್ಗೆ ತಿಳುವಳಿಕೆ ಕೊಡೋದಷ್ಟೇ ವೈದ್ಯಕೀಯ ಸಾಹಿತ್ಯ. ನಾನು ಚೆನ್ನಾಗಿರಬೇಕು, ನೀವು ಚೆನ್ನಾಗಿರ್ಬೇಕು, ನನಗೂ ಕಾಯಿಲೆ ಬರಬಾರ್ದು, ನಿಮಗೂ ಕಾಯಿಲೆ ಬರಬಾರ್ದು, ನನಗೂ ಮಾನಸಿಕ ಚಿಂತನೆಗಳು ಬರಬಾರ್ದು, ನಾನು ನಗುನಗುತ್ತಾ ಖುಷಿಯಿಂದ ಇರಬೇಕು, ನೀವು ಖುಷಿಯಿಂದ ಇರಬೇಕು. ಅದಕ್ಕೇನು ಮಾಡೋಣ? ಯಾವ ರೀತಿಯ ಜೀವನ ಶೈಲಿಯನ್ನು, ಯಾವ ರೀತಿಯ ಆಹಾರ ಪದ್ಧತಿಯನ್ನು, ಯಾವ ರೀತಿ ಮನಸ್ಸನ್ನು ಸ್ವಸ್ಥವಾಗಿ ಇಟ್ಟುಕೊಳ್ಳುವಂಥ ಚಟುವಟಿಕೆಗಳಲ್ಲಿ ತೊಡಗೋದು ಇತ್ಯಾದಿ ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯವನ್ನು ಪಡೆಯೋದಕ್ಕೆ ಯಾವ ರೀತಿಯ ಜೀವನ ಶೈಲಿ ನಡೆಸಬೇಕು ಅನ್ನೋ ಕಿವಿ ಮಾತುಗಳನ್ನು ಕೊಡುವಂಥ ಸಾಹಿತ್ಯವೇ ಆರೋಗ್ಯ ಸಾಹಿತ್ಯ. ಆನಂತರ ಹೇಳಿದ್ದು ವೈದ್ಯರು ಬರೆದಂಥ ಆತ್ಮಚರಿತ್ರೆಗಳಿವೆ. ಅದು ತಮ್ಮ ಅನುಭವದಲ್ಲಿ ಏನೆಲ್ಲ ಕಂಡ್ವಿ ಅದನ್ನೆಲ್ಲ ಬರೀತಾ ಹೋಗ್ತಾರೆ. ತಾವು ಚಂದ್ರಪ್ಪ ಗೌಡ ಅವರ ಉದಾಹರಣೆ ಕೊಟ್ಟರೆ, ಹಾಗೆಯೇ ಆತ್ಮಚರಿತ್ರೆ ಬರೆದವರು ಸಾಕಷ್ಟು ಇದ್ದಾರೆ ನಮ್ಮಲ್ಲಿ. ಇದು ಆರೋಗ್ಯ ಅನ್ನೋದು ಒಂದು ಲೆಕ್ಕಕ್ಕೆ 6 ಜನ ಕುರುಡರು ಹೋಗಿ ಆನೆಯ ಸ್ವರೂಪವನ್ನು ಕಂಡ್ರಲ್ಲ, ಹಾಗಾಗಿ ವೈದ್ಯರು ಆತ್ಮಚರಿತ್ರೆ ಇತ್ಯಾದಿಗಳೆಲ್ಲ ಬರೆಯುವಾಗ ತಮ್ಮ ಅನುಭವಕ್ಕೆ ಬಂದದ್ದನ್ನು ಮಾತ್ರ ಬರ್ಕೊಂಡು ಹೋಗ್ತಾರೆ ಅವರು. ಅದೇ ಸಮಗ್ರ ಅಂತ ಹೇಳಲಿಕ್ಕೆ ಬರಲ್ಲ. ತಾನು ಕಂಡದನ್ನು ತನಗೆ ಕಂಡ ಹಾಗೆ, ತಾನು ಅರ್ಥ ಮಾಡಿಕೊಂಡ ಹಾಗೆ ಬರಿತಾ ಹೋಗ್ತಾರೆ. ದಲಿತ ಸಾಹಿತ್ಯವೂ ಅಷ್ಟೇ, ದಲಿತರು ತಮ್ಮ ಅನುಭವಕ್ಕೆ ಬಂದಂಥ ವಿಚಾರಗಳನ್ನು ಬರಿತಾ ಹೋಗ್ತಾರೆ. ಹೆಣ್ಣು ಮಕ್ಕಳು ತಮಗನ್ಸಿದ್ದೇನು ಬರಿತಾ ಹೋಗ್ತಾರೆ. ಆದರೆ ಅದು ಅಂತಿಮ ಸತ್ಯ ಆಗಬೇಕಾಗಿಲ್ಲ. ನನಗೇನು ಕಂಡಿತೋ ಅದನ್ನು. ಈಗ ಒಂದು ಬಾಗಿಲು ಅರ್ಧ ತೆಗೆದಿದೆ, ಹೇಗೆ ವರ್ಣಿಸ್ತೀರಿ ಇದನ್ನು? ಅರ್ಧ ಮುಚ್ಚಿದೆ ಅಂತ ಹೇಳ್ತೀರಾ, ಅರ್ಧ ತೆರೆದಿದೆ ಅಂತ ಹೇಳ್ತೀರಾ?
ಎರಡೂ ಸತ್ಯನೇ.
ಎರಡೂ ಸತ್ಯ. ಆದರೆ ನೀವು ಯಾವ ಸತ್ಯವನ್ನು ಹೇಳ್ತಾ ಇದ್ದೀರಿ?
ನಾನು ನೋಡೋ ದೃಷ್ಟಿಕೋನ.
ಹಾಗಾಗಿ ಅವರವರ ದೃಷ್ಟಿಕೋನದಿಂದ ಸಾಹಿತ್ಯವನ್ನು ರಚಿಸ್ತಾರೆ ಹೊರತು ಒಂದು ಸಮಗ್ರ ಮಾನವ ಇತಿಹಾಸದ ಹಿನ್ನೆಲೆಯಲ್ಲಿ ರಚಿಸೋದು ಅಷ್ಟು ಸುಲಭ ಅಲ್ಲ. ಆಮೇಲೆ ಮನಸ್ಸು ದೇಹದ ಮೇಲೆ ಬೀರುವಂಥ ಪ್ರಭಾವ ತುಂಬ ಜನಕ್ಕೆ ಗೊತ್ತಿಲ್ಲ. ದೈಹಿಕ ಶಕ್ತಿಯೇ ದೊಡ್ಡದು ಅಂತ ನಾವೆಲ್ಲ ಭಾವಿಸ್ತೇವೆ. ದೈಹಿಕ ಶಕ್ತಿ ಚೆನ್ನಾಗಿರಬೇಕು ಅಂತ ಒಳ್ಳೆ ಪೌಷ್ಟಿಕ ಆಹಾರ, ವ್ಯಾಯಾಮ ಮಾಡು ಎಲ್ಲ ಮಾಡ್ತೇವೆ. ಆದರೆ ಈ ದೇಹಕ್ಕಿಂತಲೂ ಮಿಗಿಲಾದದ್ದು ನಮ್ಮ ಮನಸ್ಸು. ಆ ಮನಸ್ಸಿನ ಶಕ್ತಿಯನ್ನು ಬಲಪಡಿಸೋದಕ್ಕೆ ನಾವೇನು ಮಾಡ್ತಾಯಿದ್ದೀವಿ? ಯಾವ ತರಬೇತಿ ಕೊಡ್ತಾ ಇದ್ದೀವಿ? ಯಾವ ಜಿಮ್ಮಿಗೆ ಹೋಗ್ತಾ ಇದ್ದೀವಿ ನಾವು? ಯಾವ ರೀತಿಯ ಆಹಾರವನ್ನು, ನೀವು ಪೌಷ್ಟಿಕ ಆಹಾರ, ಪ್ರೋಟೀನ್ ಹೆಚ್ಚಿರುವ ಆಹಾರವನ್ನು ಸೇವಿಸಿದ್ರೆ ಮಾಂಸಖಂಡಗಳು ಗಟ್ಟಿಯಾಗುತ್ತೆ ಅಂತ ಗೊತ್ತು, ಸೇವಿಸ್ತೀರಿ. ಆದರೆ ಮನಸ್ಸು ಗಟ್ಟಿಯಾಗಬೇಕಾದ್ರೆ ಯಾವ ರೀತಿಯ ಪ್ರೋಟೀನ್ ವಿಚಾರವನ್ನು ನೀವು ಸೇವಿಸಬೇಕು ಯಾರೂ ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ಭಾರತೀಯ ಪರಂಪರೆಯ ಒಂದು ಸ್ಥೂಲ ಚಿತ್ರಣ ದೊರೆತರೆ ಮಕ್ಕಳಿಗೆ, ಆಗ ಅವರು ಅದರ ಹಿನ್ನೆಲೆಯಲ್ಲಿ ತಮ್ಮ ಬದುಕನ್ನು ನಡೆಸೋದಕ್ಕೆ, ತಮ್ಮ ಬದುಕಲ್ಲಿ ಬರುವಂಥ ಸವಾಲುಗಳನ್ನು ಎದುರಿಸೋದಕ್ಕೆ ಸಾಧ್ಯವಾಗುತ್ತೆ. ಹಿನ್ನೆಲೆಯೇ ಇಲ್ಲ ಅನ್ನೋದಾದರೆ ಅವರು ಅನಾಥರಾಗ್ತಾರೆ.
ಇವತ್ತು ನಾನು it is not a complaint. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ನಮ್ಮ ಯುವ ಜನತೆಗೆ ಸರಿಯಾಗಿ ನಾವು ತಲುಪ್ತಾ ಇದ್ದೀವಾ? ನಾವು ಯಾವ ಭಾಷೆಯಲ್ಲಿ ತಲುಪ್ತಾ ಇದ್ದೀವಿ? ಒಂದು ಭಾಷೆಯನ್ನು ನಾನು ಅಧ್ಯಯನ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಅದು ಕೇವಲ ಭಾಷೆ ಅಧ್ಯಯನ ಮಾತ್ರ ಆಗಿ ನಿಲ್ಲೋದಿಲ್ಲ. ಅದು ಅವನ ಹಿನ್ನೆಲೆ, ಅವನ ಸಂಸ್ಕೃತಿ, ಅವನ ಇತಿಹಾಸ, ಇದೆಲ್ಲದ ಒಂದು ಅಧ್ಯಯನ ಕೂಡ ಅದಾಗಿರುತ್ತದು. ಇದು ಇದು ಏನು, ಇದು ನಿಜವಾಗಿಯೂ ಆತಂಕ ಇರೋದು ಹೌದಾ? ಮತ್ತು ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಭಾಳ ದೊಡ್ಡ ವಿಚಾರ ಅದು ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು. ನಾವು ನಮ್ಮ ವಿದ್ಯಾರ್ಥಿಗಳನ್ನು ತಲುಪ್ತಾ ಇದ್ದೀವಾ? ನಮ್ಮ ಯುವ ಜನತೆಯನ್ನು ನಾವು ರೀಚ್ ಆಗ್ತಾ ಇದ್ದೀವಾ? ಏನು ಮಾಡಬೇಕಾಗಿದ್ರೆ ಕನ್ನಡವನ್ನು ಉಳಿಸ್ಬೇಕು ಅನ್ನೋದಾದರೆ?
ಶಿಕ್ಷಣ ಮಾಧ್ಯಮವಾಗಿ ಕನ್ನಡವೇ ಸರ್ವಶ್ರೇಷ್ಠ ಅನ್ನೋದರಲ್ಲಿ ಏನೂ ಅನುಮಾನ ಇಲ್ಲ. ಆದರೆ ನಾವು ತಿಳ್ಕೋಬೇಕಾದ ಸತ್ಯ ಅಂದರೆ, ಬದುಕು ಅಂದರೆ ಶಿಕ್ಷಣ ಮಾತ್ರ ಅಲ್ಲ. ಬದುಕು ಅಂದರೆ MBBSೋ, BEನೋ, IAS ಆಫೀಸರೋ ಅಲ್ಲ.
ಇವತ್ತು ಏನಾಗ್ತಾ ಇದೆ ನೋಡಿ, ಮಲೆನಾಡನ್ನು ಗಮನಿಸಿ ನೋಡಿ, ವೃದ್ಧಾಶ್ರಮ ಆಗಿದೆ. ಅಜ್ಜ ಅಜ್ಜಿ ಉಳ್ಕೊಂಡಿದ್ದಾರೆ. ಅವರ ಹೊಲ ಗದ್ದೆ ತೋಟಗಳನ್ನು ನೋಡ್ಕೊಳ್ಳಿಕ್ಕೆ ಯಾರಿದ್ದಾರೆ ಇವತ್ತು ಹೇಳಿ? ಎಲ್ಲಿ ನಿಮ್ಮ ಮಕ್ಕಳು ಅಂತ ಕೇಳಿ, ಅವರು ಹೇಳೋದು ಒಂದೇ ಉತ್ತರ, ಬೆಂಗಳೂರಲ್ಲಿದ್ದಾರೆ ಇಲ್ಲ ಬಾಸ್ಟನ್ನಲ್ಲಿದ್ದಾರೆ. ಇಂಗ್ಲೀಷ್ ಶಿಕ್ಷಣ ಕೊಟ್ಟರೆ, ಓದಿಸಿದ್ರೆ ಅವರು ಅಮೆರಿಕದಲ್ಲಿ ಹೋದರು, ನೆಲೆ ನಿಂತರು, ಕೈ ತುಂಬ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ, ಸುಖವಾಗಿದ್ದಾರೆ. ಆದರೆ ಹಳ್ಳಿಯಲ್ಲಿ ಅಪ್ಪ ಅಮ್ಮ ಒಂಟಿಯಾಗಿದ್ದಾರೆ, ವಯಸ್ಸಾಗಿದೆ. ಅವರನ್ನು ನೋಡ್ಕೋಬೇಕಾದದ್ದು ತಮ್ಮ ಕರ್ತವ್ಯ, ತಮ್ಮ ಧರ್ಮ ಅನ್ನೋ ವಿಚಾರ ಯಾಕೆ ಬರ್ತಾ ಇಲ್ಲ? ಯಾಕೆಂದರೆ ಎಡ ಅರೆಗೋಳಕ್ಕೆ ಚೆನ್ನಾಗಿ ತರಬೇತಿ ಕೊಟ್ಟಿದ್ದೀರಿ. ಗಣಿತ ಚೆನ್ನಾಗಿ ಗೊತ್ತು, ವಿಜ್ಞಾನ ಚೆನ್ನಾಗಿ ಗೊತ್ತು. ಹಾಗಾಗಿ ಅವರೆಲ್ಲ IT BT ಕ್ಷೇತ್ರದಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಿ ನೇರವಾಗಿ ಅಮೆರಿಕದಲ್ಲಿ ನೆಲೆ ನಿಂತು ಆ ದೇಶವನ್ನು ಉದ್ಧಾರ ಮಾಡ್ತಿದ್ದಾರೆ. ಎಷ್ಟು ಕಷ್ಟಪಟ್ಟು ಅಪ್ಪ ಅಮ್ಮಂದರು ನಿಮ್ಮನ್ನು ಬೆಳೆಸಿದ್ದಾರೆ ಅನ್ನೋ ಕನಿಷ್ಠ ಕಾಳಜಿ ಬೇಡವಾ ನಿಮಗೆ? ಅವರ ವೃದ್ಧಾಪ್ಯದಲ್ಲಿ ಮತ್ತೇನೂ ಮಾಡಬೇಕಾಗಿಲ್ಲ, ಚೆನ್ನಾಗಿದ್ದೀರಾ, ಜೊತೆಲಿದ್ದರೆ ಸಾಕು, ಅವ್ರಿಗೆ ಮತ್ತೇನೂ ಕೇಳಲ್ಲ ಅಪ್ಪ ಅಮ್ಮಂದರು. ಆದರೆ ಈ ಭಾವನಾತ್ಮಕ ಸಂಬಂಧಗಳನ್ನು ಕಡೀತಾ ಇದೆಯಲ್ಲ ಈ ವಿಜ್ಞಾನ, ಈ ಎಡ ಅರೆಗೋಳ, ಇದನ್ನು ಹೇಗೆ ಮುಂದುವರಿಯೋಕ್ಕೆ ಬಿಡಬೇಕಾ? ಮಾತೃಭಾಷೆಯಲ್ಲಿ ನೀವು ಕಲಿಯೋದಕ್ಕೆ ಸಾಧ್ಯವಾದರೆ ಎಲ್ಲೋ ಒಂದು ಕಡೆ ಮಾತೃಭಾಷೆಯ ಪ್ರಭಾವದಿಂದ ನನ್ನ ಅಮ್ಮ, ನನ್ನ ಅಪ್ಪ, ನನ್ನ ಅಜ್ಜ ಅಜ್ಜಿ, ನನ್ನ ಭಾಷೆ, ನನ್ನ ದೇಶ, ಇವೆಲ್ಲವೂ ಬರುತ್ತೆ. ನೀವು ವಿಜ್ಞಾನಕ್ಕೆ ಹೋದಾಗ ಬರೀ ವಿಜ್ಞಾನವೇ ಅಲ್ಲಿ, ಅಪ್ಪ ಅಮ್ಮ ಮುಖ್ಯ ಅಲ್ಲ. ಅಪ್ಪ ಅಮ್ಮ ಏನಿದ್ರೂ ATM ಅಷ್ಟೇ, ಕೇಳಿದಾಗ ದುಡ್ಡು ಕೊಡೋರು.
ಇಲ್ಲ, ಇದು ನಿಜಕ್ಕೂ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿನೇ ಇದು. ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಒಂದು ಶಿಕ್ಷಣ.
ಆ ವಿಚಾರಕ್ಕೆ ಬರ್ತೇನೆ. ನಾನು ಇಂಗ್ಲೀಷ್ ವಿರೋಧಿ ಅಲ್ಲ, ಆ ಮಾತನ್ನು ಮೊದಲೇ ಹೇಳಬೇಕು. ಇಂಗ್ಲೀಷು ಇವತ್ತು ಜಗತ್ತಿನ ಭಾಷೆ, ಒಪ್ಪಬೇಕಾಗುತ್ತೆ. ಜ್ಞಾನ, ವಿಶೇಷವಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಜ್ಞಾನ ಇಂಗ್ಲೀಷ್ ಮಾಧ್ಯಮದ ಮೂಲಕವೇ ನಮಗೆ ಸಿಗ್ತಾ ಇದೆ, ಅದನ್ನೂ ಒಪ್ತೇನೆ. ಇಂಗ್ಲೀಷ್ ನಮಗೆ ಬೇಕೇ ಬೇಕು, ಬೇಡ ಅಂತ ನಾನು ಹೇಳೋಲ್ಲ. ಅದೇ ಯಾವ ರೀತಿಯ ಇಂಗ್ಲೀಷ್? ಶಿಕ್ಷಣ ಮಾಧ್ಯಮ ಕನ್ನಡವಾಗಬೇಕು, ಆದರೆ ಇಂಗ್ಲೀಷ್ ಅನ್ನೋದನ್ನು ಒಂದು ಭಾಷೆಯನ್ನಾಗಿ 1ನೇ ತರಗತಿಯಿಂದಲೇ ಆರಂಭಿಸಿ. ಇಂಗ್ಲೀಷನ್ನು ಇಂಗ್ಲೀಷರಿಗಿಂತಲೂ ಚೆನ್ನಾಗಿ ಕಲಿಸಿ. ಬ್ರಿಟಿಷ್ ಲೈಬ್ರರಿ ಅಂತ ಇದೆ ಬೆಂಗಳೂರಲ್ಲಿ. ಅವರು ಎಷ್ಟು ಕ್ರಮಬದ್ಧವಾಗಿ ಇಂಗ್ಲೀಷನ್ನು ಕಲಿಸ್ತಾರೆ ಅಂದರೆ ಅವರನ್ನು ಕಾಪಿ ಹೊಡೆಯೋಕ್ಕೂ ಆಗಿಲ್ಲ ನಮಗೆ.
ನಾನು ಅವರ ತರಗತಿಗಳಿಗೆ ಹೋಗಿದ್ದೇನೆ. ಅಷ್ಟು ಕ್ರಮಬದ್ಧವಾಗಿ ಕಲಿಸ್ತಾರೆ ಇಂಗ್ಲೀಷನ್ನು. ಇಂಗ್ಲೀಷ್ ಭಾಷೆಯ ಮೇಲೆ ಅಪಾರ ಪ್ರಭುತ್ವ ಬರೋ ರೀತಿಯಲ್ಲಿ ಕಲಿಸ್ತಾರೆ. ಆ ರೀತಿಯಾದ ಇಂಗ್ಲೀಷನ್ನು ನಮ್ಮ ಶಾಲೆಗಳಲ್ಲಿ ಕಲಿಸ್ತಾ ಇಲ್ಲ. ಹಾಗಾಗಿ ಇಂಗ್ಲೀಷನ್ನು ಒಂದು ಭಾಷೆಯನ್ನಾಗಿ ಬಹಳ ಬಹಳ ಚೆನ್ನಾಗಿ ಕಲಿಸ್ಬೇಕು, ಇಂಗ್ಲೀಷರಿಗಿಂತಲೂ ಚೆನ್ನಾಗಿ ಕಲಿಸ್ಬೇಕು. ಅದು ಸಾಧ್ಯ, ಮನಸ್ಸು ಮಾಡಬೇಕಷ್ಟೆ. ಆದರೆ ಉಳಿದ ಎಲ್ಲ ವಿಚಾರಗಳನ್ನು ಕನ್ನಡ ಮಾಧ್ಯಮದಲ್ಲಿ ಹೇಳ್ತಾ ಹೋಗ್ಬೋದು.
ಇತ್ತೀಚೆಗೆ ಎಲ್ಲ ಕಡೆ ಒಂದು ಚರ್ಚೆ ಮಾಡ್ತಾ ಇರುವಂಥ ಒಂದು ವಿಚಾರ, IT BT ಕಂಪ್ನಿಗಳಲ್ಲಿ ಅಥವಾ ಖಾಸಗಿ ಕಂಪ್ನಿಗಳಲ್ಲಿ ವರ್ಕಿಂಗ್ ಅವರ್ಸನ್ನು ಜಾಸ್ತಿ ಮಾಡಬೇಕು, ಈಗೇನು ಮಾಡ್ತಾಯಿದ್ದೀವಿ ಅದು ಸಾಕಾಗ್ತಾ ಇಲ್ಲ. ಅದರ ವಿರೋಧವಾಗಿ ಕೆಲವರು ಮಾತಾಡ್ತಾರೆ, ಅದು ಪರವಾಗಿ ಕೆಲವರು ಮಾತಾಡ್ತಾ ಇದ್ದಾರೆ. ಏನಂತ ಹೇಳಿದರೆ, ವಾರಕ್ಕೆ ಕನಿಷ್ಠ 90 ಗಂಟೆಗಳ ಕಾಲ ನಾವು ಕೆಲಸ ಮಾಡಬೇಕು. ಹೆಚ್ಚು ಕಡಿಮೆ ದಿನಕ್ಕೆ ಹೆಚ್ಚು ಕಡಿಮೆ ಸುಮಾರು ಒಂದು 13 ಗಂಟೆಗಿಂತಲೂ ಜಾಸ್ತಿ ಆಗುತ್ತೆ.
ಅಂದರೆ ದಿನಕ್ಕೆ 13.
ಸಂಸಾರದಲ್ಲಿ ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೆಯೋ ಬದಲು ಇಲ್ಲಿ ಬಂದು ಮಾಡಿ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಒಂದು ಪುಕಾರಿ ಎದ್ದಿದೆ ಈಗ. ತಮಗೇನು ಅನಿಸುತ್ತೆ ಸರ್ ಇದ್ರ ಬಗ್ಗೆ?
ಇದು ಸಂಪೂರ್ಣ ಅವೈಜ್ಞಾನಿಕ, 100ಕ್ಕೆ 100ರಷ್ಟು ವಿರೋಧಿಸ್ತೇನೆ. Development at what cost? ದೇಶ ಉದ್ಧಾರವಾಗುತ್ತೆ ಅಂತ ಹೇಳಿದ್ರಲ್ಲ, ಅಟ್ what cost? ಮನೆಗಳಿಗೆ ಬೆಂಕಿ ಹಚ್ಚಿಬಿಟ್ಟು ದೇಶವನ್ನು ಉದ್ಧಾರ ಮಾಡಬೇಕಾ? ದಿನಕ್ಕೆ 24 ಗಂಟೆ, 24 ಗಂಟೆಗಳಲ್ಲಿ 8 ಗಂಟೆ ನಿದ್ರೆ ಮಾಡಬೇಕು ನಾವು. ಒಬ್ಬ ಮನುಷ್ಯ ಆರೋಗ್ಯವಾಗಿ ಇರಬೇಕಾದ್ರೆ ಕನಿಷ್ಠ 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು ಅನ್ನೋ ವಿಚಾರವನ್ನು ವಿಜ್ಞಾನ ಹೇಳುತ್ತೆ. 8 ಗಂಟೆಗಳ ಕಾಲ ಕತ್ತೆ ಥರ ದುಡೀರಿ. ಸಮಸ್ಯೆ ಇರೋದೇನು ಗೊತ್ತಾ? ಈ 8 ಗಂಟೆಗಳ ಕಾಲ ಕಷ್ಟಪಟ್ಟು ಯಾರೂ ಕೆಲಸ ಮಾಡಲ್ಲ, ಸಾಧ್ಯವಾದಷ್ಟು ಕೆಲಸವನ್ನು ಮುಂದಕ್ಕೆ ಹೊಡಿತಿರ್ತಾರೆ. ಅವರ ಪರಿಭಾಷೆಯಲ್ಲಿ ಹೇಳಬೇಕಾದ್ರೆ ಓತ್ಲಾ ಹೊಡಿತಿರ್ತಾರೆ. ಯಾಕಂದರೆ ನಾನು ಇಂಡಸ್ಟ್ರಿಯಲ್ ಮೆಡಿಸಿನ್ ಮಾಡಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಿ 35 ವರ್ಷಗಳ ಅನುಭವ ಅಲ್ಲಿನ ಕಾರ್ಮಿಕರನ್ನು ನೋಡಿದ್ದೇನೆ. ಅವರು ಈ 8 ಗಂಟೆಗಳ ಅಧಿಕೃತ ಅವಧಿ ಏನಿದೆ ಅಲ್ಲೆಲ್ಲ ಓತ್ಲ ಹೊಡ್ಕೊಂಡಿದ್ದು, ಅದಾದಮೇಲೆ 4 ಗಂಟೆಗಳ OT ಬರುತ್ತೆ ಅವರಿಗೆ, ಓವರ್ ಟೈಮ್. ಆ ಓವರ್ ಟೈಮಲ್ಲಿ ನಿಜವಾಗಿಯೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಯಾಕಂದರೆ ಓವರ್ ಟೈಮಲ್ಲಿ ಎಷ್ಟು ಪ್ರೊಡಕ್ಷನ್ ಆಯಿತು ಅನ್ನೋ ಲೆಕ್ಕ ಬೇಕಾಗುತ್ತೆ. ಆ ಲೆಕ್ಕ ಕೊಟ್ಟರೇ ಓವರ್ ಟೈಮ್ ಸಿಗೋದು ನಿಮಗೆ ನಾಳೆ.
ಹಾಗಾಗಿ 4 ಗಂಟೆಗಳಲ್ಲಿ 8 ಗಂಟೆಯಲ್ಲಿ ಮಾಡಬಹುದಾದಷ್ಟು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಆದರೆ 8 ಗಂಟೆಗಳಲ್ಲಿ ಏನು ಅಧಿಕೃತ ಸಮಯ ಇದೆ, 4 ಗಂಟೆಯ ಕೆಲಸವೂ ಮಾಡೋಲ್ಲ. ಹಾಗಾಗಿ ನನ್ನ ಲೆಕ್ಕದಲ್ಲಿ 8 ಗಂಟೆಗಳ ಕಾಲ ಏನು ನಿಮ್ಮ ಅಧಿಕೃತ ಅವಧಿ ಇದೆ, ಅಲ್ಲಿ ಕತ್ತೆ ಥರನೇ ಮಾಡಿ ನೀವು ಒಂದು ನಿಮಿಷವನ್ನು ವ್ಯರ್ಥ ಮಾಡಬೇಡಿ. ಜಪಾನ್ ದೇಶದಲ್ಲಿ ಈ ನಿಯಮ ಅನುಸರಿಸ್ತಾರೆ. ಆ ನಿಗದಿತ ವೇಳಾ ಅವಧಿ ಏನಿದೆ, ಆ ಅವಧಿಯಲ್ಲಿ ಕೆಲಸವನ್ನು ಬಿಟ್ಟು ಮತ್ತೇನೂ ಮಾಡಲ್ಲ ಅವರು. ಖಾಸಗಿ ಕರೆಗಳನ್ನು ಸ್ವೀಕರಿಸೋಲ್ಲ. ಅವರಿಗೆ ಯಾರು ಫೋನ್ ಮಾಡ್ತಾರೋ ಅವ್ರಿಗೂ ಗೊತ್ತಿರುತ್ತೆ, ಈ ಹೊತ್ತಲ್ಲಿ ಅವರು ಕೆಲಸದಲ್ಲಿ ನಿರತರಾಗಿರ್ತಾರೆ, ನಾನು ಫೋನ್ ಮಾಡೋದು ತಪ್ಪು, ನಾನು ಫೋನ್ ಮಾಡಿದ್ರೆ ಅವರು ತಗೊಳ್ಳೋದಿಲ್ಲ, ಅಕಸ್ಮಾತ್ ತಗೊಂಡ್ರೂ ಅದು ಕಾರ್ಖಾನೆಗೆ ಉತ್ಪಾದನೆಗೆ ತೊಂದರೆಯನ್ನು ಉಂಟು ಮಾಡುತ್ತೆ, ನಾನು ಮಾಡಬಾರ್ದು, ಕೆಲಸದ ಅವಧಿ ಮುಗಿದ ಮೇಲೇ ಮಾಡಬೇಕು. ಆ ಪ್ರಜ್ಞೆ ಇದೆ ಅವರಿಗೆ, ನಮಗೆ ಆ ಪ್ರಜ್ಞೆ ಇಲ್ಲ. ಈಗ ನಾನು ಇಷ್ಟ ಇದೆಯೋ ಇಲ್ಲವೋ, ಮದುವೆಯಾಗಿದ್ದೇನೆ, ಮಕ್ಕಳನ್ನು ಮಾಡಿಕೊಂಡಿದ್ದೇನೆ, ಒಂದು ಕುಟುಂಬ ಅಂತ ಇದೆ, ಆ ಕುಟುಂಬದ ಯೋಗಕ್ಷೇಮವನ್ನು ನೋಡ್ಕೋಬೇಕಾದದ್ದು ನನ್ನ ಪ್ರಾಥಮಿಕ ಕರ್ತವ್ಯ. ನನ್ನ ಅಪ್ಪ ಅಮ್ಮ ಎಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೋ, ನಾನು ನನ್ನ ಮಕ್ಕಳನ್ನು ನನ್ನ ಅಪ್ಪ ಅಮ್ಮ ಬೆಳೆಸಿದ್ದಕ್ಕಿಂತಲೂ ಚೆನ್ನಾಗಿ ಬೆಳೆಸಿ, ಅಪ್ಪ ಅಮ್ಮ ಯಾವ ಸ್ಥಿತಿಗೆ ನನ್ನನ್ನು ತಂದಿದ್ದಾರೆ ಅದಕ್ಕಿಂತಲೂ ಉತ್ತಮ ಸ್ಥಿತಿಗೆ ನನ್ನ ಮಕ್ಕಳನ್ನು ನಾನು ಬೆಳೆಸಬೇಕು. ಆಗ ನನಗೆ ಈ ಪಿತೃಋಣ ಅಂತ ಏನಿದೆ ಅದು ತೀರುತ್ತೆ. ಪಿತೃಋಣ ಅಂದರೆ ಶ್ರಾದ್ದ ಮಾಡೋದಲ್ಲ, ಅದು ಮೇಲ್ಮಟ್ಟದ ಅರ್ಥ. ಪಿತೃಋಣದ ನಿಜವಾದ ಅರ್ಥ ಏನು ಅಂದರೆ, ನನ್ನ ಅಪ್ಪ ಅಮ್ಮ ನನ್ನನ್ನು ಏನು ಸದ್ಗೃಹಸ್ಥನಾಗಿ ಮಾಡಿದ್ದಾರೆ ಅದಕ್ಕಿಂತಲೂ ಒಳ್ಳೆಯ ಬದುಕನ್ನು ನಡೆಸುವಂತಹ ರೀತಿಯಲ್ಲಿ ನನ್ನ ಮಕ್ಕಳನ್ನು ಬೆಳೆಸಬೇಕು, ಈ ದೇಶದ ಆಸ್ತಿಯನ್ನಾಗಿ ಮಾಡಬೇಕು ನಾನು. ಅದು ಪಿತೃಋಣ. ಅದಕ್ಕಾಗಿ ವಿಶೇಷವಾಗಿ ಅವರ ಓದು, ಬರಹ, ಊಟ, ನಿದ್ದೆ ಇತ್ಯಾದಿಗಳ ಬಗ್ಗೆ ನಾನು ಕಾಳಜಿಯನ್ನು ವಹಿಸಬೇಕಾದ್ರೆ ಆ 8 ಗಂಟೆಗಳು ಬೇಕು. ಕುಟುಂಬಕ್ಕಾಯಿತು. ಅದಾದ ನಂತರ ಈ ಸಮಾಜ, ಈ ಸಮಾಜದಿಂದ ಎಷ್ಟೆಲ್ಲ ಪಡೆದಿದ್ದೇನೆ, ವಾಪಸ್ ಏನು ಕೊಟ್ಟಿದ್ದೇನೆ ಈ ಸಮಾಜಕ್ಕೆ.